ವಿದ್ಯಾರ್ಥಿಗಳೇ ಮಾದಕ ವಸ್ತುಗಳ ಬಗ್ಗೆ ಎಚ್ಚರ ಇರಲಿ. ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಮಾದಕ ವಸ್ತುಗಳ ಬಗ್ಗೆ ಮಕ್ಕಳಿಗೆ ತಿಳಿ ಹೇಳುವಂತಹ ಕೆಲಸವಾಗ್ತಾ ಇದೆ, ವಿಚಾರವನ್ನು ತಲುಪಿಸುವಂತಹ ಕೆಲಸವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Koratagere police sub inspector Chetan ಹಾಗೂ ತಂಡದಿಂದ ಅರಿವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಮಾದಕ ವಸ್ತುಗಳನ್ನ ಸೇವಿಸೋದು, ಮಾದಕ ವಸ್ತುಗಳನ್ನ ಅಕ್ರಮ ಸಾಗಾಟ ಮಾಡೋದು ಶಿಕ್ಷಾರ್ಹ ಅಪರಾಧವಾಗಿದೆ. ಕೊರಟಗೆರೆ ಪಟ್ಟಣದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ವಿದ್ಯಾರ್ಥಿನಿಯರಿಗೆ ಮಾದಕ ವಸ್ತುಗಳ ಸೇವನೆ ಹಾಗೂ ಸಾಗಾಣಿಕೆಯ ಬಗ್ಗೆ ಸಬ್ ಇನ್ಸ್ಪೆಕ್ಟರ್ ಚೇತನ್ ಅವರ ನೇತೃತ್ವದಲ್ಲಿ ವಿದ್ಯಾರ್ಥಿಗಳಿಗೆ ಅರಿವು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನ ಕುರಿತು ಸಬ್ ಇನ್ಸ್ಪೆಕ್ಟರ್ ಚೇತನ್ ಮಾತನಾಡಿದರು. ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಗೆ ಹೇಗೆ ಬಲಿಯಾಗ್ತಾರೆ, ಅದರ ಚಟಕ್ಕೆ ಬಿದ್ದವರು ಯಾವ ರೀತಿ ಪ್ರಾಣವನ್ನ ಕಳೆದುಕೊಳ್ತಾರೆ ಎಂಬುದರ ಬಗ್ಗೆ ಮಕ್ಕಳಿಗೆ ಅರಿವನ್ನ ಮೂಡಿಸಲಾಯಿತು. ಇನ್ನು ಇದರ ಬಗ್ಗೆ ವಿದ್ಯಾರ್ಥಿಗಳು ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು, ಮಾದಕ ವಸ್ತುಗಳ ಸೇವಿಸೋದು ಹಾಗೂ ಸಾಗಾಣಿಕೆ ಮಾಡುವವರ ವಿರುದ್ಧ ಯಾವ ರೀತಿ ವಿದ್ಯಾರ್ಥಿಗಳು ಜಾಗರೂಕರಾಗಿರಬೇಕು ಎಂಬುದರ ಬಗ್ಗೆ ಕೂಡ ಮಾಹಿತಿಯನ್ನ ವಿದ್ಯಾರ್ಥಿಗಳಿಗೆ ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ sub inspector Chetan, A S I Govinda Nayak, ಸಿಬ್ಬಂದಿಗಳಾದಂತಹ ಪ್ರದೀಪ್ ಕುಮಾರ್, ದಯಾನಂದ್, ಸಿದ್ದರಾಮು ಹಾಗೂ ಶಾಲೆಯ ಶಿಕ್ಷಕ ವೃಂದ, ವಿದ್ಯಾರ್ಥಿನಿಯರು ಹಾಜರಿದ್ದರು.
ಆಗುತ್ತೆ, ಅದೆಲ್ಲಾನು ಕೂಡ ಈ ಡ್ರಗ್ಸ್ ಇಂದಾನೆ ಆಗ್ತದೆ. ನಾವೀಗ ಹೆಣ್ಮಕ್ಳಿಗೆ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ತಾವ್ಯಾರು ಡ್ರಗ್ಸ್ ತಗೋತೀರಾ ಅಥವಾ ಡ್ರಗ್ಸ್ ಇದಾಗ್ತಾರೆ ಅಡಿಕ್ಟ್ ಆಗ್ತಾರೆ ಅಂತ ಅಲ್ಲ. ನಮ್ಮಲ್ಲಿರೋ ಅಣ್ಣ ತಮ್ಮದಿರು, ನಿಮ್ಮ ಅಕ್ಕಪಕ್ಕದವ್ರು ಎಲ್ಲ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತೀವಿ. ತಮಗೂ ಇದ್ರ ಬಗ್ಗೆ ಮಾಹಿತಿ ಇರಲಿ ಅಂತ ಹೇಳಿ ಇವತ್ತು ನಾವೇನ್ ಮಾಡಿದ್ವಿ, ಮಾದಕ ವಸ್ತು ಉಪಯೋಗ ಮತ್ತು ಅಕ್ರಮ ಸಾಗಾಣಿಕೆ ವಿರುದ್ಧ ಜಾಗೃತಿ ಕಾರ್ಯಕ್ರಮ ಅಂತ ನಮ್ಮ ರಾಜ್ಯ ಪೊಲೀಸ್ ಇಲಾಖೆ ಇವತ್ತು ಎಲ್ಲಾ ಶಾಲಾ ಕಾಲೇಜುಗಳಿಗೆ ಹೋಗಿ ಅವೇರ್ನೆಸ್ ಮೂಡಿಸಿ ಅಂತ ನಮ್ಮನ್ನು ಕಾರ್ಯಾಗಾರ ಮಾಡಕ್ಕೆ ಹೇಳಿದ್ದಾರೆ. ಆ ವಿಚಾರವಾಗಿ ನಾವು ಕೊರಟಗೆರೆ ಪೊಲೀಸ್ ಸ್ಟೇಷನ್ ಇಂದ ಇವತ್ತು ಬಂದು ತಮಗೆಲ್ಲ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಡ್ರಗ್ಸ್ ಅಂದ್ರೆ ಅರ್ಥ ಆಯ್ತಲ್ಲ, ನಮಗೆ ಕಂಟ್ರೋಲ್ ಇಂದಲೇ ನಡೆಯುವಂತ ಮಾಡುವಂತ ಡ್ರಗ್ಸ್ ಗಳಿಂದ ಆಗೋ ದುಷ್ಪರಿಣಾಮದ ಡ್ರಗ್ಸ್ ಗಳಿಂದ ಆಗ್ತದೆ. ಹಾಗಾಗಿ ಈ ಎಕ್ಸಾಂಪಲ್ ಗಾಂಜಾ, ಲಿಕ್ಕರ್, ಸೊಲ್ಯೂಷನ್, ಅಫೀಮ, ಸುಮಾರು ರೀತಿ ಡ್ರಗ್ಸ್ ಗಳು ಬರ್ತದೆ. ನೀವು ಡ್ರಗ್ಸ್ ನೋಡ್ತೀರಾ, ಕೈ ಮೇಲೆ ಹಿಂಗ್ ಹಾಕೊಂಡು ಹಿಂಗೆಲ್ಲ ಇನ್ನೇನ್ ಮಾಡ್ತಾರೆ ಅವರು, ಅದು ಅವ್ರ ಕಂಟ್ರೋಲ್ಗೆ ಬರಲ್ಲ. ಅದು ರಾಜ್ಯ ಪೊಲೀಸ್ ಇಲಾಖೆ ಪಣ ತೊಟ್ಟಿರೋದ್ರಿಂದ ಎಲ್ಲಾ ಶಾಲಾ ಕಾಲೇಜುಗಳಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇರ್ಲಿ, ಎಲ್ಲಾ ಮಕ್ಳಿಗೂ ಮಾಹಿತಿ ಇರ್ಲಿ ಅಂತ ಹೇಳಿ ಇದೊಂದು ಕಾರ್ಯಾಗಾರ ಹಮ್ಮಿಕೊಂಡಿದ್ದೇವೆ. ಇದರಿಂದ ತಮ್ಗೆ ಏನ್ ಮಾಡ್ಬೋದು ಅಂದ್ರೆ, ತಾವು ಅಕ್ಕಪಕ್ಕ ತಮ್ಮ ಅಣ್ಣ ತಮ್ಮದಿರಿಗೆ, ಅಕ್ಕಪಕ್ಕದರಿಗೆ ಹೇಳ್ಬೋದು ಇದ್ರ ಬಗ್ಗೆ. ಅರ್ಥ ಆಯ್ತಲ್ಲ? ಇಷ್ಟೇ ಡ್ರಗ್ಸ್ ಬಗ್ಗೆ ಇಷ್ಟು ತಿಳ್ಕೊಳ್ಳಿ. ತಮ್ಗೇನಾದ್ರೂ ಯಾರಾದ್ರೂ ಇದಕ್ಕೆ ವ್ಯಸನಿಗೆ ಒಳಗಾಗಿದ್ದಾರೆ ಅಂತ ಕಂಡು ಬಂದ್ರೆ ಇಮಿಡಿಯೇಟ್ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಅಥವಾ ತಮ್ಮ ಟೀಚರ್ಸ್ಗಳಿಗೆ ಅಥವಾ ಯಾರು ನಮ್ಮ ಸ್ಟೇಷನ್ಗೆ ಬಂದ್ರೆ ನಮ್ಮ ಮಹಿಳಾ ಪೊಲೀಸ್ ಇರ್ತಾರೆ, ಅವ್ರಿಗೆ ತಿಳಿಸಿದ್ರು ಕೂಡ ನಾವು ಅವ್ರ ಬಗ್ಗೆ ಕ್ರಮ ತಗೋತೀವಿ. ಡ್ರಗ್ಸ್ ಅಂದ್ರೆ ಖಾಲಿ ತಗೊಳ್ಳೋದಷ್ಟೇ ಅಲ್ಲ, ಅದನ್ನ ಎತ್ಕೊಂಡು ಸಾಗಣೆ ಮಾಡೋದು, ಮಾರಾಟ ಮಾಡೋದು, ಕನ್ಸಂಪ್ಷನ್ ಮಾಡೋದು ಎಲ್ಲಾನು ಕೂಡ ನಮ್ಮ ಕಾನೂನಲ್ಲಿ ಅಪರಾಧ. ಹಂಗಾಗಿ ಎಲ್ಲರೂ ಕೂಡ ಸೇ ನೋ ಟು ಡ್ರಗ್ಸ್ ಅಂತ ಹೇಳಿ ಒಂದು ಕ್ಯಾಂಪೇನ್ ಮಾಡಿದ್ವಿ ನಾವು, ಮಾದಕ ವಸ್ತುಗಳು ಯಾರು ಬಳಸಬಾರದು ಅಂತ ಹೇಳಿ. ಆಯ್ತಲ್ಲ? ಇದ್ರ ಬಗ್ಗೆ ಎಲ್ಲರೂ ಕೂಡ ತಿಳ್ಕೊಳ್ಳಿ. ಏನಾದ್ರೂ ಇದ್ರ ಬಗ್ಗೆ ಕಣ್ ಮೊಬೈಲ್ಗಳಿಗೆ ಯಾರಾದ್ರೂ ಅನಾಮಿಕ ಕರೆಗಳು ಮಾಡಿ ಮಾತಾಡ್ತಿದ್ರೆ ಇದ್ರ ಬಗ್ಗೆ ಯಾರು ಕೂಡ ತಾವೇ ಎಲ್ಲ ಸೀಕ್ರೆಟ್ ಆಗಿ ಇಟ್ಕೊಂಡು ಮಾಡ್ಕೊಳ್ಳೋದು ಬೇಡ.
ಯಾರು ಏನೇನೋ ಆಸೆ ತೋರಿಸ್ತಾರೆ ಮಕ್ಕಳು, ಯಾವ್ದಕ್ಕೂ ಕೂಡ ಒಳಗಾಗೋದು ಬೇಡ. ಎಲ್ಲರೂ ಚೆನ್ನಾಗಿ ಓದ್ಬೇಕು. ತಮ್ಮ ಪ್ಯಾಷನ್ ಏನಿದ್ರು, ತಮ್ಮ ಏನೇನಿದ್ರು ಕೂಡ ನಾಳೆ ಒಂದು ದೊಡ್ಡ ಅಧಿಕಾರಿ ಆಗ್ಬೇಕು. ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರು ತರಬೇಕು, ಆಯ್ತಲ್ಲ? ಅದೇ ರೀತಿ ಎಲ್ಲರೂ ಕೂಡ ಚೆನ್ನಾಗಿ ಓದಿ ತಮ್ಗೆಲ್ಲರೂ ಕೂಡ all the best. Thank you. Bed bed ಬರೋ ಏ ದಯಾ, ಬೆಡ್ ಬೈಲಿ.
ಬಂದಿದ್ದಾರೆ. ನಮ್ಗೆ ಗೊತ್ತಿರೋ ನಾವು ಹೇಳ್ತೀವಿ, ನೆಕ್ಸ್ಟ್ ನಮ್ಮ ಸಾಹೇಬ್ ಹೇಳ್ತಾರೆ. ನಿಮ್ಗೆ ಇಷ್ಟೇ ಈಗ ನಿಮ್ಮ ಸ್ಕೂಲ್ ಬಂದಿರೋದು ಏನು, ಈಗ ನೀವು ಮಕ್ಕಳು ಏನು ಹರಿಹರದ ಮಕ್ಕಳಿದ್ದೀರಾ, ಏನು ನೀವು ಕೆಟ್ಟ ಚಟಕ್ಕೆ ಬೀಳ್ತೀರಾ, ಯಾಕೆ ಬೀಳ್ತೀರಾ, ಅದು ಏನು ದುಷ್ಪರಿಣಾಮ ಆಗುತ್ತೆ, ಅದ್ರ ಬಗ್ಗೆ ಒಂದು ನಾಲ್ಕೇ ನಾಲ್ಕು ವಿಸ್ತಾರವಾಗಿ ಹೇಳ್ತೀನಿ ನಾನು. ನನ್ನ ಹೆಸರು ಗೋವಿಂದ ನಾಯ್ಕ ಅಂತ. ನಾನು ಅಷ್ಟೇ ಸಬ್ ಇನ್ಸ್ಪೆಕ್ಟರ್ ಕೊಡದೆ ಪೊಲೀಸ್ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟೇ ಈಗ ಹೇಳ್ತಾರೋ, ನಾವು ನಿಮ್ಮಂಗೆ ಓದಿ ಜೀವನದಲ್ಲಿ ನಾವು ಓದ್ಕೊಂಡು ನಾವು ಸ್ವಲ್ಪ ಈಗ ಮಾಡ್ಕೊಂಡು ಈ ಮತ್ತೆ ಬಂದಿದ್ದೀವಿ. ನಮ್ಮ ಕಾಲದಲ್ಲಿ ಈ ಏನು ನಾವು ಪಾಠ ಮಾಡೋ ಬಂದಿವಿ, ನಾವು ಡ್ರಗ್ಸ್ ಅನ್ನೋದು ಮಾಫಿಯಾ, ಗಾಂಜಾ. ಈಗ ನೀವು ಪಿಕ್ಚರ್ ನೋಡಿದ್ದೀರಾ ರಾಜ್ಕುಮಾರ್ದು, ಅದರಲ್ಲಿ ಒಬ್ಬ ಮಗ ಇರ್ತಾನೆ, ಅವ್ನು ಡ್ರಗ್ಸ್ ಸೇವನೆ ಮಾಡ್ತಾನೆ. ಅದಕ್ಕೆ ಏನೋ ದುಷ್ಪರಿಣಾಮ ಆಗುತ್ತೆ ಅಂತ ನೋಡಿದ್ರಲ್ಲ ನೀವು. ಡ್ರಗ್ಸ್ ಅನ್ನೋದು ಒಂದು ಮಾದಕ ವಸ್ತು. ಅದನ್ನ ನಾವು ಇವತ್ತು ತಗೊಂಡ್ರೆ, ನೀವು ಇವತ್ತು ಇಷ್ಟು ತಗೊಂಡ್ರೆ ಅದು ಇನ್ನೂ ತಗೋಬೇಕನ್ನಿಸ್ತದೆ, ನೀವು ಕಂಟ್ರೋಲ್ ಇರಲ್ಲ, ನಿಮ್ಮ ತಂದೆ ತಾಯಿ ಮಾತು ಕೇಳಲ್ಲ, ಅದರಿಂದ ಕೆಟ್ಟ ಚಟಕ್ಕೆ ಬೀಳ್ತೀರಾ. ಈಗ ಮೊನ್ನೆ ಒಂದು ಪಿಕ್ಚರ್ ಬಂತು, ಒಂದು ಬೆಂಗಳೂರಲ್ಲಿ ಒಂದು ಕ್ಲಬ್ಬಲ್ಲಿ, ಬೆಂಗಳೂರು ರೆಸಾರ್ಟಲ್ಲಿ ಹೋಗಿ.